ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ನಾನು ಉಮೇಶ್ ಅಂತ, ಅಖಿಲ ಕರ್ನಾಟಕ ಗಾಣಿಗರ ಸಂಘದ ಉಪಾಧ್ಯಕ್ಷರು, ಮೈಸೂರು ಜಿಲ್ಲಾ ಗಾಣಿಗರ ಸಂಘದ ಅಧ್ಯಕ್ಷರು. ಹಾಗೆ ನನ್ನ ಬಲಭಾಗದಲ್ಲಿರ್ತಕ್ಕಂಥ ವಿಜಯಕುಮಾರು, ಜಿಲ್ಲಾ ಗಾಣಿಗರ ಸಂಘದ ನಿರ್ದೇಶಕರು, ಮತ್ತು ಎಡಭಾಗದಲ್ಲಿರ್ತಕ್ಕಂಥವರು ವೆಂಕಟೇಶ್ ಅವರು, ಗ್ರಾಮ ಪಂಚಾಯತಿ ಸದಸ್ಯರು, ಮತ್ತು ನಮ್ಮ ಜಿಲ್ಲಾ ಸಂಘದ ನಿರ್ದೇಶಕರು, ಮತ್ತು ನನ್ನ ಮೇಲ್ಭಾಗದಲ್ಲಿರ್ತಕ್ಕಂಥ ರಮೇಶ್ ಅವರು ಚಾಮುಂಡೇಶ್ವರಿ ಕ್ಷೇತ್ರದ OBC ಉಪಾಧ್ಯಕ್ಷರು, ಮತ್ತು ನಗು ಮಹಾದೇವ್ ಅವರು ಕಾಂಗ್ರೆಸ್ ಜಿಲ್ಲೆಯ ಮುಖಂಡರು, ವರುಣಾ ಕ್ಷೇತ್ರದ ಮುಖಂಡರು. ನಾವು ಪ್ರತಿ ವರ್ಷವೂ ಸಹ ಪ್ರತಿಭಾ ಪುರಸ್ಕಾರ ಮಕ್ಕಳು, ನಮ್ಮ ಸಮಾಜ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಅತ್ಯಂತ ಹಿಂದುಳಿದಿದೆ. ಹಾಗಾಗಿ ನಾವು ಕಳೆದ 20 ವರ್ಷಗಳಿಂದ ಪ್ರತಿಭಾ ಪುರಸ್ಕಾರವನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದು ಮಾಡಿದ ಮೇಲೆ ಇವತ್ತು ಎಲ್ಲ ಪ್ರತಿಯೊಂದು ಮನೆಗೂ ಇಂಜಿನಿಯರು, ಡಾಕ್ಟರ್ಗಳು ಸಿಗ್ತಾಯಿದ್ದಾರೆ. ಪ್ರೋತ್ಸಾಹ, ಪೈಲ್ವಾನ್ಗೆ ಏನಾದ್ರು ಬೆನ್ನು ತಟ್ಟಿದ್ರೆ ಅವನು ಕುಸ್ತಿ ಆಡ್ತಾನೆ. ಗೆಲ್ಲೋದು ಸೋಲೋದು ಬೇರೆ ವಿಚಾರ, ಬಟ್ ಅವನಿಗೆ ಪ್ರೋತ್ಸಾಹ ಕೊಟ್ಟಾಗ ಅವನು ಖುಷಿಯಿಂದ ಆ ಒಂದು ಪಂದ್ಯವನ್ನು ಆಡ್ತಾನೆ. ಹಾಗಾಗಿ ನಾವು ಪ್ರತಿ ವರ್ಷವೂ ಸಹ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾಯಿದ್ದೇವೆ. SLC, PUC ಮಕ್ಕಳಿಗೆ 80% ಮೇಲ್ಪಟ್ಟವರಿಗೆ ನಾವು ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಹಮ್ಮಿಕೊತಾ ಇದ್ದೀವಿ. ಹಾಗಾಗಿ ನಮ್ಮ ಮೈಸೂರು ಜಿಲ್ಲೆಯ ಸಮಸ್ತ ವಿದ್ಯಾರ್ಥಿಗಳಿಗೆ ತಿಳಿಸೋದೇನೆಂದರೆ, ದಯಮಾಡಿ ತಮ್ಮ ಆಧಾರು ಮತ್ತು SLC marks ಕಾರ್ಡ್ನೊಂದಿಗೆ ಅಗ್ರಹಾರ ಸರ್ಕಲ್ ಇರ್ತದೆ, ಮಾರ್ಕೆಟ್ ಹಿಂಭಾಗದಲ್ಲಿರ್ತಕ್ಕಂಥ ವಿಘ್ನೇಶ್ ಕಾರ್ವಿಂಗ್ ಸೆಂಟ್ರಿಗೆ ತಮ್ಮ ಮಾಹಿತಿಯನ್ನು, ಸಂಪೂರ್ಣ ಮಾಹಿತಿಯನ್ನು ನೀಡಬೇಕು. ಅಲ್ಲದೆ ನಮ್ಮ ಸಂಘದ ಪದಾಧಿಕಾರಿಗಳಾದಂಥ ಉಮೇಶ್ ಅವರು NC 9886028262 ಮತ್ತು NT Srinivas ಅವರು, ಅವರ ನಂಬರ್ಗೆ ದಯಮಾಡಿ ನೀವು, ಅವರ ನಂಬರ್ನ ಹೇಳ್ತಾ ಇದ್ದೇನೆ, 9886040773. ಈ ಸಂಖ್ಯೆಗಳಿಗೆ ದೂರವಾಣಿ ಮಾಡಿ ಪ್ರತಿಭಾ ಪುರಸ್ಕಾರದ ವಿಚಾರವಾಗಿ ಮಾಹಿತಿಯನ್ನು ಪಡೆಯಿರಿ. ನಾವು ಅರ್ಜಿಗಳು ಬಂದ ನಂತರ ಮತ್ತೊಮ್ಮೆ ಮಾಧ್ಯಮಕ್ಕೆ ಹೋಗ್ತೀವಿ. ಅರ್ಜಿಗಳು ಕಲೆಕ್ಟ್ ಮಾಡ್ಕೊಂಡು ಅವ್ರನ್ನ ಪರ್ಸೆಂಟೇಜ್ ನಾನು 80% ಮೇಲ್ ಪಟ್ಟವ್ರನ್ನ ಒಂದು ಅರ್ಜಿಯನ್ನು ತೊಗೊಂಡು, ಅದಾದಮೇಲೆ ನಾವು ಅವ್ರನ್ನ ಎಲ್ಲ ಕಲೆಕ್ಟ್ ಮಾಡಿ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯರನ್ನು ಕರೆಸ್ತೀವಿ. ಸಮಾಜದ ಗಣ್ಯರು ಮತ್ತು ಜಿಲ್ಲೆಯ ಎಲ್ಲ ಮಂತ್ರಿಗಳು ಮತ್ತು ಶಾಸಕರನ್ನ ಕರೆಸಿ ನಾವು ಪ್ರತಿ ವರ್ಷದಿಂದ ಈ ವರ್ಷ ಅದ್ಧೂರಿ ಕಾರ್ಯಕ್ರಮವನ್ನು ಮಾಡ್ತೀವಿ. ಹಾಗಾಗಿ ಅಗ್ರಹಾರ ಸರ್ಕಲ್ಲು ಮಾರ್ಕೆಟ್ ಹಿಂಭಾಗ ವಿಘ್ನೇಶ್ ಕಾರ್ವಿಂಗ್ ವಿಜಯಕುಮಾರ್ ಅವರಂತ ಇಲ್ಲಿಗೆ ದಯಮಾಡಿ ತಮ್ಮ ಮೂಲ ಪತ್ರಗಳನ್ನು, ಆಧಾರ್ xerox, SLC marks card, ಈಗ ಎಲ್ಲ ಮೂಲ ಪತ್ರಗಳನ್ನು ತಲುಪಿಸಿ ದಯಮಾಡಿ. ಮತ್ತೊಮ್ಮೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಗಾಣಿಗ್. ಮತ್ತೊಮ್ಮೆ ನಮ್ಮ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು ತಿಳಿಸ್ತೇನೆ. ತಮಗೂ ಸಹ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾದಂಥ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಗಾಣಿಗ್. Thank you.